ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.
ಶಿವನೇ ಶಂಭುಲಿಂಗ. ನೋಡ್ರಪ್ಪ ಶಿವ, ನಮ್ಮ ಗದಗ ತಾಲೂಕಿನ ನಾಗಾವಿ ಗ್ರಾಮದಲ್ಲಿ ಶ್ರಾವಣ ಮಾಸದಾಗೆ ವಿಶೇಷವಾಗಿ ಕಾರ್ಯಕ್ರಮ ಮಾಡವ್ರಿ. ಅದರಲ್ಲಿ ವಿಜಯಪುರದ ಆಧ್ಯಾತ್ಮಿಕ ಚಿಂತಕಿ ಶ್ರೀಮತಿ ಐಶ್ವರ್ಯ ಪವನ್ ಕುಮಾರ್ ಪತ್ತಾರ್ ಅವರು ಶ್ರೀ ಗುಡ್ಡಾಪುರ ದಾನಮ್ಮ ದೇವಿಯ ಜೀವನ ದರ್ಶನ ಪ್ರವಚನ ಮಾಡವ್ರಿ. ಇದನ್ನ ನೋಡಿ ನೀವು ಕಣ್ತುಂಬ್ಕೊಳ್ಬೇಕಂದ್ರೆ Nagavi nana YouTube ಚಾನೆಲ್ನ ನೋಡ್ರಪ್ಪ, ಹಂಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಬರ್ತೀನಿ ಕಣ್ಲಪ್ಪ, ಬರ್ಲ. ಶಿವನೇ ಶಂಭುಲಿಂಗ.
ವಿಜಯಪುರದ ಆಧ್ಯಾತ್ಮಿಕ ಚಿಂತಕಿ ಶ್ರೀಮತಿ ಐಶ್ವರ್ಯ ಪತ್ತಾರವರಿಂದ ನಾಗಾವಿ ಗ್ರಾಮದಲ್ಲಿ ಶ್ರೀ ಗುಡ್ಡಾಪುರ ದಾನಮ್ಮ ದೇವಿ ಜೀವನ ದರ್ಶನ ಪ್ರವಚನ. ಗದಗ ತಾಲೂಕು ನಾಗಾವಿ ಗ್ರಾಮದ ಸಾಮಾಜಿಕ ಹೋರಾಟಗಾರ ಬಸವಣ್ಣಯ್ಯ ಹಿರೇಮಠ ಅವರ ಕುಟುಂಬ ಪರಿವಾರದಿಂದ ಪ್ರತಿ ವರ್ಷ ತಮ್ಮ ನಿವಾಸ ಸೋಮೇಶ ನಿಲಯದಲ್ಲಿ ಶ್ರೀ ಸೋಮೇಶ್ವರ ಹಿರೇಮಠ ಪ್ರತಿಷ್ಠಾನ ನಮೋ ಯುಗ ಸಮುದಾಯ ಭವನ ಸಮಿತಿಯಿಂದ ಶ್ರಾವಣ ಮಾಸದಲ್ಲಿ ಗುಡ್ಡಾಪುರ ದಾನಮ್ಮ ದೇವಿಯ ಜೀವನ ದರ್ಶನ ಶ್ರವಣ ಮಾಡುತ್ತಾ ಬರಲಾಗುತ್ತಿದೆ. ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ಮುಂಜಾನೆ ಎಂಟು ಗಂಟೆಯಿಂದ ಹತ್ತು ಗಂಟೆಯವರೆಗೆ ವಿಜಯಪುರದ ಆಧ್ಯಾತ್ಮಿಕ ಚಿಂತಕಿ ಶ್ರೀಮತಿ ಐಶ್ವರ್ಯ ಪವನ್ ಕುಮಾರ್ ಪತ್ತಾರ್ ಅವರು ಶ್ರೀ ಗುಡ್ಡಾಪುರ ದಾನಮ್ಮ ದೇವಿ ಜೀವನ ದರ್ಶನ ಪ್ರವಚನವನ್ನು ಭಕ್ತ ಸಮುದಾಯದ ಎದುರು ನೀಡಿದರು.
ಗುರು ಬ್ರಹ್ಮ ಗುರು ವಿಷ್ಣುಃ ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪರಮ ಪೂಜ್ಯನೀಯಳಾದಂಥ ಕಾಳಿಕಾ ಮಾತೆಯನ್ನು ಮನದಲ್ಲೇ ಸ್ಮರಿಸುತ್ತ ವರದಾನೆ ದಾನಮ್ಮ ತಾಯಿಯನ್ನು ವಂದಿಸುತ್ತ ಈ ದಾನಮ್ಮ ತಾಯಿಯ ಕಥಾಶ್ರವಣ ಪ್ರವಚನ ಸಮಾರಂಭಕ್ಕೆ, ಸತ್ಸಂಗಕ್ಕೆ ಆಗಮಿಸಿರುವಂಥ ಅಧ್ಯಕ್ಷರಲ್ಲಿ, ಅತಿಥಿಗಳಲ್ಲಿ, ಗುರು ಹಿರಿಯರಲ್ಲಿ, ಶರಣು ತಂದೆ ತಾಯಿಗಳಲ್ಲಿ ಹಾಗೂ ಇಂಥ ವೇದಿಕೆಯನ್ನು, ಇಂಥ ಸಭೆಯನ್ನು ಆಯೋಜನೆ ಮಾಡಬೇಕು ಅಂತ ಸಂಕಲ್ಪಿಸಿರುವಂಥ ಬಸವಣ್ಣಯ್ಯ ಹಿರೇಮಠ್ ಗುರುಗಳಲ್ಲಿ ತಮ್ಮೆಲ್ಲರಲ್ಲೇ ಶರಣು ಶರಣಾರ್ಥಿಗಳು. ಮಾನವ ಜನ್ಮ ಅತ್ಯಂತ ದುರ್ಲಭವಾದದ್ದು, ಪುಣ್ಯಕರವಾದದ್ದು, ಅಮೂಲ್ಯವಾದದ್ದು. ಇಂಥ ಜನ್ಮವನ್ನು ಉಪಯೋಗಿಸಿಕೊಳ್ಳುವುದರ ಮೇಲೆ ಆ ಜನ್ಮದ ಮಹತ್ವ ಹೋಗ್ತದೆ. ದಾನಮ್ಮ ತಾಯಿ ಅಂಥ ಮಾನವ ಶರೀರದಲ್ಲಿ ಉದ್ಭವಿಸಿ ಮಹಾಮಾನವ ಜನ್ಮವನ್ನು ದೇವ ಮಾನವ ಅನ್ನುವ ಹಾಗೆ ಬದುಕಿ ಹೋದರು. ಎಂದಿಗೂ ಅವರ ಮಹಿಮೆ ಪವಾಡಗಳ ಮೂಲಕ ಜೀವಂತ ಉಸಿರು ಆಕೆ. ನಾವೆಲ್ಲ ದಾನಮ್ಮ ತಾಯಿಯ ಕಥಾಶ್ರವಣವನ್ನು ಮಾಡುತ್ತೇವೆ. ಅಂಥ ತಾಯಿಯ ಕಥಾಶ್ರವಣ ಎಲ್ಲರ ಕರ್ಣಗಳಿಗೂ ಅಲ್ಲ. ಅಂಥ ಕಥಾ ವಾಚನ ಎಲ್ಲರ ಬಾಯಿಂದಲೂ ಬರೋದಿಲ್ಲ. ಯಾವಾಗ ಪುಣ್ಯದ ಫಲ ಹೆಚ್ಚಾಗಿ ಪಾಪ ಕ್ಷಯ ಆಗ್ತದೋ ಆ ವ್ಯಕ್ತಿಯಿಂದ ಮಾತ್ರ ಅಂಥ ತಾಯಿಯ ಪುರಾಣ ಶ್ರವಣ ಮಾಡೋಕೆ ಸಾಧ್ಯ, ಅಂಥ ತಾಯಿಯ ಪುರಾಣವನ್ನು ಪಠನ ಮಾಡೋಕೆ ಸಾಧ್ಯ. ಎಲ್ಲಿವರೆಗೂ ಪಾಪ ಅಳೆದು ಹೋಗೋದಿಲ್ಲೋ ಅಲ್ಲಿಯವರೆಗೂ ಇಂಥ ಸಭೆ, ಇಂಥ ನುಡಿ ಸಿಗೋದಿಲ್ಲ. ನಾವು ತಿಳ್ಕೋಬೇಕಾಗಿದ್ದು ಏನು ಅಂದ್ರೆ, ನಾವೆಲ್ಲ ಇಲ್ಲಿ ಕೂತೇವಿ ಅಂದ್ರೆ ನಾವು ಪುಣ್ಯವಂತರು.
ಅಲ್ಲ. ದಾನಮ್ಮ ತಾಯಿ ಅನಂತರಾಯ ಹಾಗೂ ಶಿರಸಮ್ಮ ಅನ್ನುವಂಥ ವಿಶ್ವಕರ್ಮ ದಂಪತಿಗಳಿಗೆ ಮಗಳಾಗಿ ಬರ್ತಾಳೆ. ಎಂಥ ಪುಣ್ಯದ ಗರ್ಭ ಆಕೆಯದ್ದು. ಪಾರ್ವತಿಯ ಅಪರಾವತಾರವಾದಂಥ ದಾನಮ್ಮ ತಾಯಿಯನ್ನೇ ತನ್ನ ಉದರದಲ್ಲಿ ಹೊತ್ತಾಳಂದ್ರೆ ಆಕೆಯ ಪುಣ್ಯ ಎಂಥದ್ದು. ಅಂಥ ಪುಣ್ಯ ನಮಗೂ ಬರಬೇಕು ಅಂದ್ರೆ ಆ ತಾಯಿಯ ಕಥೆಯನ್ನು ಶ್ರವಣ ಮಾಡಬೇಕು. ಹೀಗೆ ಬೆಳೀತಾ ಬೆಳೀತಾ ಸುಮ್ಮನೆ ಬೆಳೀಲಿಲ್ಲ, ಸಂಸ್ಕಾರಯುತಳಾಗಿ ಬೆಳೆದ್ಲು. ಬಂದವರಿಗೆ ಬಾ ಅನ್ನೋದು ಅದು ಹೇಗೆ? ಮುಗಿದ ಕೈ ಬಾಗಿದ ಶಿರದಿಂದ ಅತಿಥಿಗಳನ್ನು ಆಗಮಿಸ್ತಿದ್ಲು. ನಾವೆಲ್ಲ ದೇವರಿಗೆ ಅಕ್ಷತೆಯನ್ನು ಹಾಕ್ತೇವೆ ಅಲ್ಲ, ಗೋಧಿ ಹಾಕ್ತೇವೇನು? ಇಲ್ಲ. ಮಂತ್ರಾಕ್ಷತೆ ಅಂತೇವೆ. ಮಂತ್ರ ಗೋಧಿ ಅಂತೀವೇನು? ಮಂತ್ರ ಜೋಳ ಅಂತೀವೇನು? ಮಂತ್ರ ಸಜ್ಜಿ ಅಂತೀವೇನು? ಇಲ್ಲ. ಮಂತ್ರಾಕ್ಷತೆ ಅಕ್ಕಿ ಕಾಳಿಗೆ ಅಂಥ ಮಹತ್ವ ಯಾಕೆ ಬಂತು? ದೇವನನ್ನ ತಲುಪುವಂಥ ಶಕ್ತಿ ಅದಕ್ಕೆ ಯಾಕೆ ಬಂತು ಅಂದ್ರೆ ಗಮನಿಸಿ, ಸುಮ್ಮನೆ ಅಕ್ಕಿ ಗದ್ದೆ ಇರ್ತಲ್ಲ, ಆ ಗದ್ದೆ ಭತ್ತದ ಗದ್ದೆ ಅದನ್ನು ನೋಡಿ ಹೀಗೆ ಗಾಳಿ ಬೀಸ್ತು ಅಂದ್ರೆ ಎಲ್ಲ ತೆನಿ ಬಾಗತ್ತವ. ಜೋಳ ಬಾಗ್ತದೇನು? ಸಜ್ಜಿ ಬಾಗ್ತವೇನು? ಯಾವುದು ಬಾಗುತ್ತೋ ಅದು ಭಗವಂತನ ಕಡೆ ಹೋಗ್ತದ. ಬಾಳೆಹಣ್ಣು ಬಾಗಿತ್ತು, ಬಾಳೆಹಣ್ಣಿಲ್ಲದ ಯಾವ್ದಾರ ಪೂಜೆ ಮಾಡ್ತೀವೇನು? ನಾವು ಯಾವಾಗ ಬಾಗ್ತೇವೋ ಭಗವಂತ ಹತ್ತಿರ ಆಗ್ತಾನ. ಹಿರಿಯರ ಮುಂದೆ ಬಾಗೋದು, ಭಗವಂತನ ಮುಂದೆ ಬಾಗೋದು, ಯಾವಾಗ ಬಾಗ್ತೇವೋ ಆಗ ಅಹಂಕಾರ ಅಳದು ಹೋಗ್ತದ ಅಲ್ಲ. ಸನ್ಯಾಸಿಗಳಿಗೆ ಸರ್ವ ಸಂಗ ಪರಿತ್ಯಾಗ ಸನ್ಯಾಸ ಅಂದ್ರು. ಸನ್ಯಾಸಿಗಳಿಗೆ ಅಹಂಕಾರ ಬರಬಾರ್ದು ಅಂತ ಭಿಕ್ಷಾಂದೇಹಿ ಅನ್ನುವಂಥ ಸಂಸ್ಕಾರ ಕೊಟ್ಟರು. ಗೃಹಸ್ಥನಿಗೆ ಧರ್ಮವನ್ನು ಮಾಡುವ ಸಂಸ್ಕಾರ ಕೊಟ್ಟರು. ಅಂಥ ಗೃಹಸ್ಥ ಧರ್ಮವನ್ನು ಸ್ವೀಕರಿಸಿದಂಥ ತಾಯಿ ದಾನದ ಮಹತ್ತನ್ನು ಅರಿತು ವರದಾನಿಯಾದ್ಲು. ಎಷ್ಟು ದಾನ ಕೇಳಿರ್ಬೇಕು ನೀವೆಲ್ಲ.
ಭಾಳ ಆದ್ರೆ ನಾವು ಉಳಿದದ್ದನ್ನು ಕೊಡ್ತೇವೆ, ಇಲ್ಲ ಒಂದಿಷ್ಟು ಹೆಸರ ಬರಲಿ ಅಂತ ಕೊಡ್ತೇವೆ. ದಾನದೊಳಗ ಮೂರು ವಿಧ. ಒಂದು ರಾಜಸಿಕ ದಾನ, ಇನ್ನೊಂದು ಸಾತ್ವಿಕ ದಾನ, ಮತ್ತೊಂದು ತಾಮಸಿಕ ದಾನ. ರಾಜಿಕ ರಾಜಸಿಕ ದಾನದೊಳಗ ನಂದೊಂದಿಷ್ಟು ಹೆಸರ ಬರಲಿ, ನಾನೊಂದಿಷ್ಟು ಪ್ರಚಾರ ಆಗಲಿ ಅಂತ ಕೊಡ್ತೇವಲ್ಲ, ಅದು ರಾಜಸಿಕ ದಾನ. ಅಲ್ಲ, ಮತ ಹಾಕ್ರಿ ಅಂತ ಒಂದಿಷ್ಟೇನೋ ಕೊಡ್ತಾರ, ಅದು ರಾಜಸಿಕ ದಾನ. ಸಾತ್ವಿಕ ದಾನ ಅಂದ್ರೆ ಸುಮ್ಮನೆ ಒಂದು ತಟ್ಟೆಯೊಳಗೆ ರೊಟ್ಟೆ ಉಣಬೇಕಾದ್ರೆ, ಬಕ್ರಿ ಉಣಬೇಕಾದ್ರೆ ಯಾರಾದರೂ ಹಸುವು ಅಂತ ಬಂದ್ರೆ ಹೇಗೆ ಒಂದು ತುತ್ತು ತೆಗೆದು ಅವನಿಗೂ ಕೊಟ್ಟು ನಾವು ಸ್ವೀಕಾರ ಮಾಡ್ತೀವಲ್ಲ, ಅದು ಸಾತ್ವಿಕ ದಾನ. ಅಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲ. ಅವನಿಗೆ ಕೊಟ್ರೆ ನನಗೆ ಭಾಳ ಬರ್ತದ ಅನ್ನೋ ಅಭಿಲಾಷೆಯೇ ಇಲ್ಲ. ಅಂಥ ಆಸೆ ಇಲ್ಲದ ನಿರ್ಮೋಹದಿಂದ ತುಂಬಿರುವಂಥ ದಾನ ಸಾತ್ವಿಕ ದಾನ. ಶರಣರಂದ್ರು, ಮಾಡಿದೆ ನನ್ನದಿರಾ ಲಿಂಗಕ್ಕೆ, ಮಾಡಿದೆ ನೆನ್ನದಿರಾ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಒಬ್ಬ ಶಿಷ್ಯ ಇದ್ದ. ದಾನ ಹೆಂಗೆ ಮಾಡ್ತಾರಂತ ಶಿಷ್ಯ ಹೀಗೆ ಗುರುಗಳು ಸತ್ಸಂಗದೊಳಗೆ ಕೂತಿದ್ರು, ಪ್ರವಚನ ನಡೆದಿತ್ತು, ಗುರುಗಳು ಬೆವರ್ತಿದ್ರು. ಮಾತಾಡಿ ಮಾತಾಡಿ ದೇಹ ಕಾವಾಗ್ತದ, ಬಿಸಿ ಏರ್ತದ, ಬೆವರು ತೊಟ್ಟಿಕ್ತಿತ್ತು. ಶಿಷ್ಯ ನೋಡ್ದ, ಯಪ್ಪ ನಿಮಗ ಬ್ಯಾಸ್ಗೆ ಕಾಲ ಸ್ವಲ್ಪ ಬೆವರಾಗಿರಬಹುದು, ಆಯಾಸ ಆಗಬಹುದು, ನಾವೊಂದು ಫ್ಯಾನ ತಂದು ಮಠಕ್ಕೆ ಹಾಕ್ಲೇನು ಅಂತ ಶಿಷ್ಯ ಕೇಳ್ದ. ಅವರಂದ್ರು, ಹಾಕಪ್ಪ, ನಿನ್ನ ಇಚ್ಛ ಹೆಂಗದೋ ಹಂಗೆ ಮಾಡು. ಗುರುಗಳು ಕೇಳೋದಿಲ್ಲ. ಯಾಕೆ ಕೇಳೋದನ್ನ ಬಿಟ್ಟೆ ಎಲ್ಲವನ್ನ ಖಾಲಿ ಖಾಲಿ ಮಾಡೇ ಗುರುವಿನ ಸ್ಥಾನ ಏರಿರ್ತಾರ, ಅವ್ರು ಹೆಂಗೆ ಕೇಳ್ತಾರ? ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಅವ್ರಿಗೇನು ತಾಗೋದಿಲ್ಲ. ಸುಮ್ಮನೆ ಇರಬೇಕಲ್ಲ ಅಂತ ಜೀವನವನ್ನ ದೇಹವನ್ನ ಹೊತ್ತು ಬಂದೇವಿ. ಆ ಪರಮಾತ್ಮ ಯಾರಾದರೂ ಒಂದು ಉಡುಗೊರೆ ಕೊಟ್ರೆ ನಾವೆಷ್ಟು ಜೋಪಾನವಾಗಿಡುತ್ತೇವೆ.
ನಮ್ಮ ಅಣ್ಣ ಕೊಟ್ಟದ್ದು, ನಮ್ಮ ತಾಯಿ ಕೊಟ್ಟದ್ದು, ತಂದೆ ಕೊಟ್ಟದ್ದು ಅಂತ ಅವರು ಹೋದರೂ ಅವರ ನೆನಪಿಗಾಗಿ ಆ ಉಡುಗೊರೆಯನ್ನು ಇಡ್ತೇವಲ್ಲ ನಾವು. ಮತ್ತು ಭಗವಂತ ಇಷ್ಟು ಚಲೋ.
ಬೆಳದಡಿಯ ವೇದಮೂರ್ತಿ ಶಂಭುಲಿಂಗಯ್ಯನವರು ಕಲ್ಮಠ ಅವರು ಪ್ರವಚನ ಕಾರ್ಯಕ್ರಮದ ಸಮ್ಮುಖ ವಹಿಸಿದ್ದರು. ಅಧ್ಯಕ್ಷತೆ ವಹಿಸಿದ್ದ ಗದಗ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಸವಣ್ಣಪ್ಪ ಚಿಂಚಲಿ ಸಸಿಗೆ ನೀರೆರೆಯುವ ಮೂಲಕ ಪ್ರವಚನ ಕಾರ್ಯಕ್ರಮ ಉದ್ಘಾಟಿಸಿದ ಭೀಮರೆಡ್ಡಿ ರಾಮೇನಹಳ್ಳಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ರಾಮಣ್ಣ ಕಮ್ಮಾರ್ ಅವರು ಪ್ರಚ- ಪ್ರವಚನ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಮೂರ್ತಿ ಬಸನಗೌಡ ಶಾಂತಗೌಡರು ಪಾಟೀಲ್, ಶ್ರೀಮತಿ ಶಾರಮ್ಮ ಪಾಟೀಲ್, ಕಸ್ತೂರವ್ವ ಹಿರೇಮಠ, ಮಂಜುನಾಥ್ ಹಳ್ಳೂರ್ಮಠ, ಬಸಯ್ಯ ಸಂಗನಾಳಮಠ, ಚನ್ನಬಸಪ್ಪ ಮಡಿವಾಳರ್, ಶ್ರೀಶೈಲಪ್ಪ ಕಮತರ್, ಗೂಳಪ್ಪ ಹೊಂಬಳ್, ಮಲ್ಲಪ್ಪ ಗೊಲ್ಲಪ್ಪನವರ್, ಮಾಂತೇಶ್ ಹಳ್ಳಿ, ತಿಪ್ಪಣ್ಣ ಅಕ್ಕಿ ಉಪಸ್ಥಿತರಿದ್ದರು. ಶ್ರೀಮತಿ ಶಿವಲೀಲವ್ವ ರಾಮೇನಹಳ್ಳಿ, ಶ್ರೀಮತಿ ಶಿವಲೀಲಾ ಬಸವಣ್ಣಯ್ಯ ಹಿರೇಮಠ, ಶ್ರೀಮತಿ ಅನಸೂಯ ವೀರೇಶ್ ಮಳಿಮಠ, ಹಿರೇಮಠ ಪಾಟೀಲ್, ಬೆನಕನಾಳಮಠ ಕುಟುಂಬ ಪರಿವಾರದವರು ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಿದರು. ವಿಜಯಪುರದ ಆಧ್ಯಾತ್ಮಿಕ ಚಿಂತಕಿ ಶ್ರೀಮತಿ ಐಶ್ವರ್ಯ ಪತ್ತಾರ್ ಅವರನ್ನ ಬೆಳದಡಿಯ ವೇದಮೂರ್ತಿ ಶಂಭುಲಿಂಗಯ್ಯನವರು ಕಲ್ಮಠ, ಶ್ರೀಮತಿ ಶಾರಮ್ಮ ಪಾಟೀಲ್, ಶ್ರೀಮತಿ ವಿಶಾಲಕ್ಷ್ಮ ಷಣ್ಮುಖಗೌಡ ಪಾಟೀಲ್ ಅವರು ಸನ್ಮಾನಿಸಿದರು. ಅಮರೇಶ್ ಬೆನಕನಾಳ್ಮಠ, ಶ್ರೀಮತಿ ಅನಿತಾ ಬೆನಕನಾಳ್ಮಠ ಅವರು ದಾನಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಶ್ರೀಮತಿ ನಿವೇದಿತಾ ಪ್ರಭುಗೌಡ ಪಾಟೀಲ್ ಅವರು ದಾನಮ್ಮ ದೇವಿಯ ಕಥಾ ಪಠಣ ಮಾಡಿದರು. ಶ್ರೀ ಸೋಮೇಶ್ವರ ಹಿರೇಮಠ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಬಸವಣ್ಣಯ್ಯ ಹಿರೇಮಠ ಕಾರ್ಯಕ್ರಮ ನಿರೂಪಿಸಿದರು. ಸುದ್ದಿಸಾರ ವಸಂತ್ ಕುಮಾರ್, Nagavi nana YouTube channel.